ಇವ ಹೊತ್ತು ನತ್ತಿ ಮೇಲೆ ಬಂತು. ಇವತ್ತು ಇಷ್ಟೊತ್ತು ಮುಕ್ಕೊಂಡಿನಲ್ಲ ಇವ. ಹುಡುಗ ಬೇರೆ ಸಾಲಿ ಕಳಿಸ್ಬೇಕಾಗೈತಿ. ಹೌದು, ಈ ಸಣ್ಣವನಿಗೆ ಸಾಲಿ ಕಳಿಸಿ ದೊಡ್ಡವನ್ನ ಕೆಲ್ಸಕ್ಕೆ ಕರ್ಕೊಂಡೋದ್ರ ಆಯ್ತು. ಇವ ಸಾಹುಕಾರ ಬೇರೆ ಬೈತಾನ, ಹೊತ್ತು ಬಾಳ ಆಯ್ತು. ಏ ಹುಡುಗ್ರ ಹೇಳ್ರ, ಏ ಹುಡುಗ್ರ, ಏ ರಾಮ, ಏ ಎದ್ದಳು, ನಿಮ್ ತಮ್ಮಗೆ ಎಬ್ಬಿಸಿ ಜಲ್ದಿ ಜಲ್ದಿ ಜಳಕ ಮಾಡಿ ಸಾಲಿಗೆ ತಯಾರಾಗಂತ ಹೇಳು. ಏನ ಏ ರಾಮ ಹೇಳ, ಆಗ ನಿಮ್ ತಮ್ಮಗೆ ಎಬ್ಸು, ಲಕ್ಷ್ಮಣಗೆ ಎಬ್ಸಿ ಜಲ್ದಿ ತಯಾರಾಗಿ ಸಾಲಿಗೆ ಹೋಗಂತ ಹೇಳು.
ಲಕ್ಷ್ಮಣ, ಏ ಲಕ್ಷ್ಮಣ,
ಹೊತ್ತಾಗೈತಿ, ಸಾವ್ಕಾರ ಬೈತಿರ್ತಾನ. ಇವತ್ತು ನಾನು ಏಟೊತ್ ಮಕ್ಕೊಂಡೆ ಯವ್ವ ನಾನು.
ಏನಾತೇವ?
ಹಾ, ಜಳಕ ಮಾಡ ಬೇಡ, ಅವ್ನ್ ಜಳಕ ಮಾಡಿಪ್ಪ, ಜಳಕ ಮಾಡಿ ಸಾಲಿಗೆ ತಯಾರಾಗ. ಹಾ, ಅದ್ ನೋಡಯಪ್ಪ, ಜ್ವಾಳದ ಹಿಟ್ಟು ಐತೆ, ಒಂಚೂರು ಗಂಜಿಯಾರ ಮಾಡಿ ಕರ್ತೀನಿ ತಮ್ಮಗ. ಹಾ ಯವ್ವ,
ಯವ್ವ, ನನಗೆ ಉಪ್ಪಿಟ್ಟು ಬೇಕು,
ಆ ಬನ್ನಿಪ್ಪ. ಏನಂದಿ
ಉಪ್ಪಿಟ್ಟು ಬೇಕು.
ಯಪ್ಪ? ಇವತ್ತೊಂದ್ ದಿವ್ಸ ಹೆಂಗಾರ ಮಾಡು, ಇವತ್ತು ಗಂಜಿ ಕಟ್ಟಿನಿ, ಇವತ್ತೊಂದಿನ ಗಂಜಿ ಕುಡಿ. ನಾಳೆ ಸಾವ್ಕಾರ ಏನಾರ ರೊಕ್ಕ ಕೊಟ್ರ ಉಪ್ಪಿಟ್ಟು ಮಾಡಿ ಕಳಿಸ್ತೀನಿ. ಆ ಬ್ಯಾಸರ ಆಗ್ಬಿಡ್ ಮಗ. ದೇವ್ರು ಇನ್ನೂ ಎಷ್ಟು ದಿನ ಅಂತ ನಮ್ ಕಷ್ಟ ಹಿಂಗೆ ಕೊಡ್ತಾರ. ಅದು ಮಧ್ಯಾಹ್ನ ಸಾಲಿ ಬೆಣ್ಣ ಗಂಜಿ ಕುಡಿಯಪ್ಪ. ಆ ಮಕ್ಕಳಿಗೆ ಒಂದೊತ್ತು ಹೊಟ್ಟೆ ತುಂಬಾ ಅನ್ನ ಹಾಕ್ಲಾರ್ದ ಪರದೇಶ. ರಾಮ ಬಾಪ, ಕೆಲ್ಸಕ್ಕೆ ಹೋಗನ್ ಬಾ. ಬಾಪ ಬಾ, ಹೊತ್ತು ನತ್ತಿ ಮೇಲೆ ಬಂದೈತ್ ಬಾ. ನಿಮ್ ಸಾವ್ಕಾರ ಏನಂತಾನೇನು, ನಡಿ ಬಾ. ಅವ್ರು ಸಾವ್ಕಾರ ಏನನ್ನ ಹೇಳಿದ್ರಂತಂದ್ರ ಆ ಎಮ್ಮಿಗೆ ಮೇವು ಗೀವು ಮಾಡಿ ಒಯ್ದು ಹಾಕ್ಬಾ. ಹಾ, ಅವ್ರ
ಏನ್ ವಾ ಟೈಮ್ ಅನ್ನ ಬರುದಾರ ಇದ?
ಇವತ್ ಒಂದಿನ ತಡ ಆಗೈತ್ರಿಪ್ಪ, ಕ್ಷಮ ಇರ್ಲ್ರಿ. ಇನ್ನೊಂದ್ಸಲ ಹಿಂಗ್ ಹಿಂಗ್ ಮಾಡಂಗಿಲ್ರಿ ನಾ.
ಏನ್ ವಾ ಅಡ್ಮಿಷನ್ ಕತ್ತೇಳಿ ಇಪ್ಪತ್ ಸಾವಿರ ರೂಪಾಯಿ ತಗೊಂದಿರಿ, ಅದ್ ಮುಟ್ಟುದ್ ಬಡ್ಡಿ ಮುಟ್ಟುದ್ ಯಾವಾಗ, ಗಂಟ್ ಮುಟ್ಟುದ್ ಯಾವಾಗ? ಈ ನಮನಿ ಈ ಟೈಮ್ ಮಾಡಿ ಬಂದ್ರ ಯಾವಾಗ ಮುಟ್ಟುದ್ ಅದ್ ಬೇಕಲ್ಲ. ಬರೀ ದಿನ ಇದನ್ನ ಹೇಳ್ತಿ.
ತಪ್ಪಾಗ್ಯದ್ರಿ, ನಿಮ್ ರೊಕ್ಕ ನನ್ ಮುಣಗ್ಸಲ್ರಿ ಸಾವ್ಕಾರ. ನಾನು ನನ್ ಮಗ ದುಡ್ದು ಮುಟ್ಟಿಸ್ತೀವ್ರಿ, ನಾನು ನನ್ ಮಗ ದುಡ್ದು ಮುಟ್ಟಿಸ್ತೀವಿ. ಏನೋ ನಿನ್ನೆ ಆರಾಮಿಲ್ಲ ಅಂತೇಳಿ ಜಲ್ದಿ ಎದ್ದಳಕ್ ಆಗ್ಲಿಲ್ರಿ. ಇನ್ ಮುಂದೆ ಅಂತ ಕೆಲ್ಸ ಮಾಡಲ್ರಿ, ಜಲ್ದಿ ಬರ್ತೀನ್ರಿ ನಾ, ಜಲ್ದಿ ಬರ್ತೀನ್ರಿ ಇನ್ ಮುಂದೆ.
ಏನ್ ಇಟ್ಟನ ಕಣ್ಣ ನೀರ್ ತಕೊಂಡ್ ನಿಂತ್ ಬಿಡ್ತಿ, ನಮಗ್ ಮಾತಾಡಕ್ ಏನು ಬರುದಿಲ್ಲ. ಇರ್ಲಿ ಅಂತ ಹೇಳಿ ನಾವ್ ಬಿಡುದು. ಹೋಗ್ ಹೋಗ್ ಶಾನ್ಯಾಳದಿ ದಗದ ಮಾಡಿ ಹೋಗ.
ನಡಿಪ್ಪ, ನಾ ಮೇವು ಮಾಡ್ತೀನಿ, ಅದನ್ನೆಲ್ಲ ತಂದು ದನಗಳಿಗೆ ಹಾಕಂತ. ಆ ಅವಕ್ಕೆಲ್ಲ ನೀರ್ ಕುಡ್ಸಕ ವ್ಯವಸ್ಥೆ ಅದ್ ಮಾಡು. ಪಂಪ್ ಸೆಟ್ ಚಾಲು ಮಾಡ್ಕೊಡು ಅಂತ ಹೇಳಿ. ಯಪ್ಪ ರಾಮ,
ಏನಾತ್ ಹೇಳುವ?
ಯಪ್ಪ ಇದನ್ನೋ ಇದು ಒಂದಟ್ಟು ದನಗಳಿಗೆ ಹಾಕ್ಬಾ.
ನನಗ್ ವಾಜಕತ್ತೇವ್, ನೀನ ಒಯ್ಯವ್.
ಯಪ್ಪ ನನಗ ಆಗವಲ್ತು, ಬಿಸಿಲು ಬಾಳ ಆಗಿದ್ದಕ್ಕ ಚಕ್ರ ಬಂದಂಗ ಆಗಾಕತ್ತೈತಿ. ವಯ್ಯ ಮಗ, ಹಂಗ್ ಮಾಡ್ಬೇಡ ವಯ್ಯೋ.
ನನಗ್ ವಾಜಕತ್ತೇವ್.
ಈ ನೀನು ಕೈ ಗುಡಿಸ್ತಿ ಅಂದ್ರ, ನೀನು ಹಿಂಗ ಅಂದ್ರ ನಾ ಹೆಂಗೋ ಮಾಡ್ಲಿ. ಅಯ್ಯೋ ಭಗವಂತ. ಯಪ್ಪ ತಗೋರು ಯಪ್ಪ, ಅಲ್ಲಿ ತಂದು ತಗೊಂಬಪ್ಪ, ನಾನು ಬರ್ತೀನಿ ಬಾರು.
ಅಷ್ಟೇ.
ಎತ್ಕೊಂಡು ಅಯ್ಯಪ್ಪ, ಅವ್ವ ಯಾಕೋ ಚಕ್ಕರ್ ಬಂದಂಗ ಆಗಾಕತ್ತೈತಲ್ಲೋ ಭಗವಂತ. ಸಾವಕಾಶ ಹೋಗಿಪ್ಪ. ಅಯ್ಯಪ್ಪ ಸಾಕಪ್ಪ ಈ ಜನ್ಮ.
ಅವ್ವ ಆಕಿನ್ನೂ ಯಾಕೆ ಬರ್ಲಿಲ್ಲ?
ಅವ್ವ
ಅವ್ವ ಅವ್ವ ಅವ್ವ, ನಿನಗೆ ಏನಾತವ? ಅವ್ವ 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 ಅವ್ವ
ಅಪ್ಪ ಅಮ್ಮ ಏನೂ ಆಗಿಲ್ಲ ಮಗ, ಸ್ವಲ್ಪ ಚಕ್ಕರ್ ಬಂದಂಗ ಆಯ್ತಪ್ಪ, ಚಕ್ಕರ್ ಬಂದಂಗ ಆಯ್ತು.
ಹ್ಮ್ ಹೇಳ.
ಓ ಭಗವಂತ, ಹೌದು.
ಹಾ
ಅಮ್ಮ ಯಪ್ಪ
ಅವ್ವ ಬಾವ, ನೆಳ ಕುಡತಿ, ನೀರ್ ತರ್ತೀನಿ ಕುಡ್ಯಾಕ.
ಅಮ್ಮ ಸಾಕಪ್ಪ ಈ ಜನ್ಮ ಭಗವಂತ.
ಅವ್ವ ಕುಂಡ್ರವ, ನೆಳ ನೀರ್ ತರ್ತೀನಿ.
ಯಪ್ಪ ಅಮ್ಮ ಜಗದಂಬೆ
ಅವ್ವ ನೀರ್ ತರ್ತೀನವ್ವ.
ತಗೊಂಬಪ್ಪ. ಅಯ್ಯಪ್ಪ ಭಗವಂತ, ನನ್ನ ಮಕ್ಕಳು ಸಣ್ಣ ಅದಾವಪ್ಪ, ನನಗೇನು ಮಾಡ್ಬೇಡ ಭಗವಂತ.
ಅವ್ವ ನೀರ್ ಹಿಡಿಯವ್ವ.
ಏನಾತು ಮತ್ತು ಏನಾತ್ರು?
ಅವಾಗ ಚಕ್ರ ಬಂದ್ ಬಿದ್ದಿತ್ರಿ, ನೀ ಒಂದ್ ದಿವಸ ನೀರ್ ಕೊಡಕ.
ಬರೇ ಇದಾತಲ್ವೋ ಹೆಂಗಾರೆ ಅಗಳೇ ಬೋರ್ದ ಅಗಳೇನ ಬಂದಿರಿ, ಮತ್ ಇದು ಶುರು ಆತ ಏನ? ಚಲೋ ಮೆಟ್ಟಿಗೆ ಐತಳ ಬ ರೊಕ್ಕ ಏನ್ ಮುಟ್ಟುದಿಲ್ಲ, ಇದೇನ್ ಆಗುದಿಲ್ಲ, ಬರಬರಿ ಆತಳ.
ದೇವರೇ ನೀನು ಇದ್ದರೆ ಇಂಥ ಜನ್ಮ ಪಾಪಿಗೂ.
ಅವ್ವ ಮನಿಗ್ ಹೋಗೋಣ ಬಾವ.
ಏನಂತ ಮನೆಗೂ ಸಾವ್ಕಾರ ನೋಡಿದ್ರೆ ಹಂಗ ಮಾತಾಡ. ಅಯ್ಯೋ ದೇವ್ರೆ, ಯಾಕೆ ಸಂಕಟನೋ ಯಪ್ಪ ನನಗ, ಎಷ್ಟಂತ ಸಂಕಟ ಬಡತನ ಕೊಡ್ತೀಯೋ ದೇವ್ರೆ ನನಗ. ನನಗೇನು ಕೇಳಿನಾದ್ರೂ ನನ್ನ ಮಕ್ಕಳ ಗತಿ ಏನೋ ಭಗವಂತ, ನಿನ್ನ ಕೈ ಮುಗಿತೀನೋ ಯಪ್ಪ. ನನ್ನ ಮಕ್ಕಳು ದೊಡ್ಡವಾಗತ್ತನ ಏನು ಮಾಡ್ಬಿಡು ಯಪ್ಪ ಭಗವಂತ.
ಬಾ ಅವ್ವ ಮನಿಗ್ ಹೋಗೋಣ ಬಾ.
ಅಮ್ಮ, ಅಯ್ಯೋ ಭಗವಂತ.
ಅವ್ವ ನೀ ತ್ರಾಸ್ ಮಾಡ್ಕೋಬೇಡವ, ನಾ ಸಾವ್ಕಾರ ತಕ ಹೋಗಿ ರೊಕ್ಕ ಇಸ್ಕೊಂಡ್ ಬರ್ತೀನಿ.
ಯಪ್ಪ, ಪದೇ ಪದೇ ರೊಕ್ಕ ಕೇಳಿದ್ರೆ ಅವ್ರು ಸಿಟ್ಟಿಗೆ ಬರ್ತಾರೋ ಮಗ.
ಇಲ್ಲ ಅವ್ವ, ಇಸ್ಕೊಂಡ್ ಬರ್ತೀನಿ ದವಾಖಾನಿ.
ಎದ್ಯಾಗ ಬಾಳ ತ್ರಾಸ ಆಗಾಕತ್ತೈತೋ, ಎದ್ಯಾಗ ಬಾಳ ತ್ರಾಸ ಆಗಾಕತ್ತೈತಿ ಅಮ್ಮ.
ಏನಾತವ? ಇಲ್ಲ
ಅಯ್ಯಪ್ಪ ಭಗವಂತ, ಯಾರಿಗೂ ಕೊಡ್ಬೇಡಪ್ಪ. ಆ ಆ ಅಮ್ಮ.
ರೆಸ್ಟ್ ತಗೋ, ಸಾವ್ಕಾರ ತಕ ಹೋಗಿ ರೊಕ್ಕ ಇಸ್ಕೊಂಡ್ ಬರ್ತೀನಿ.
ಹ್ಞೂನಪ್ಪ. ಅಯ್ಯೋ.
ಸಾವ್ಕಾರ ರೊಕ್ಕ ಕೊಡ್ತಾನಿಲ್ಲ, ನಮ್ಮ ಅವ್ವನ್ ದವಾಖಾನಿ ತೋರ್ಸ್ಬೇಕು, ಈಗ ರೊಕ್ಕ ಇಸ್ಕೊಂಡ್ ಬರ್ಬೇಕಾಗೈತಿ. ಸಾವ್ಕಾರ ಕಡೆ ಕೊಡ್ತಾನಿಲ್ಲ, ಏನ್ ಮಾಡ್ತಾನ ಹ್ಞೂ ಕೇಳು ನೋಡಿ ಸಾವ್ಕಾರ. ಸಾವ್ಕಾರ ನಮಸ್ಕಾರ. ಸಾವ್ಕಾರ ಸಾವ್ಕಾರ ಅವಾಗ ಆರಾಮಿಲ್ಲ ಆಗೈತ್ರಿ, ಒಂದಿಷ್ಟು ರೊಕ್ಕ ಅದಾವ ಕೊಡ್ರಿ.
ಏನಾತು? ಏನು ಮೊನ್ನೆದು ಎತ್ ತಗೊಂದಿರಿ, ಈಗ ಮತ್ ರೊಕ್ಕ ರೊಕ್ಕ ಹತ್ತಿರಿ ಅಲ್ವೋ? ಮೊನ್ನೆ ಇಪ್ಪತ್ ಸಾವಿರ ರೂಪಾಯಿ ತಗೊಂದಿರಿ.
ಮಾನ್ಯ ತಗೊಂಡಿದ್ರಿ ಸಾವ್ಕಾರ, ಅವಾಗ ಆರಾಮಿಲ್ಲ, ಒಂದ್ ನೂರ್ ರೂಪಾಯಿ ಅದಾವ ಕೊಡ್ರಿ.
ನಿಮಗ್ ರೊಕ್ಕ ಕೊಟ್ ಕೊಟ್ ಸಾಕಾಗೈತಿ, ರೊಕ್ಕ ಇಲ್ಲಿ ಹೋಗ್ಬಿಡ್ರಿ ನೀವು.
ಸಾವ್ಕಾರ ಹಂಗ ಮಾಡ್ಬೇಡ್ರಿ, ನಮ್ಮ ಅವ್ವಾಗ ಬಾಳ ಆರಾಮ್ ತಪ್ಪೈತ್ರಿ, ಒಂದ್ ನೂರ್ ರೂಪಾಯಿ ಕೊಡ್ರಿ, ನಿಮ್ ಕಾಲ್ರಿ ಬೀಳ್ತೀನ್ರಿ.
ಅಪ್ಪ ಇಂಥದಕ್ಕೆಲ್ಲ ಕಾಲು ಹಿಡಿತೇನ ಹೇಳ. ಏನ್ ನೂರ್ ರೂಪಾಯಿ ಬೇಕಿಲ್ಲ ತೋರ್ಸೊಂಬ್ರಾಗ್ತ ಹಿಡಿ ಹಿಡಿ ತೊಂದ್ ಹೋಗ್, ತೊಂದ್ ತೋರ್ಸೊಂಬಾ.
ಪುಣ್ಯ ಆತಿಲ್ರಿ ಸಾವ್ಕಾರ, ನಿಮ್ ಋಣ ಯಾವತ್ತೂ ಮರೆಯಲ್ರಿ.
ಹೋಯ್ ಬಾ, ತೋರ್ಸೊಂಬಾ.
ಕೋಲಾರ್ಕದು ಮಳಿ ಚಲೋ ಆತ್ ನೋಡ್ರಿ.
ಹೌದು, ಆಗಿರ್ಬೇಕ್ರಿ ಶೆಟ್ರ. ಮಳಿ ನಮ್ ಕಡೆನ ಬಾಳ ಕಡಿಮೆ ರೀ, ಬಾಳ ಅಂದ್ರ ಬಾಳ ಕಡಿಮೆ.
ಹೌದ್ರಿ, ಮಾನ್ಯ ಮಾನ್ಯ ಮಳಿ ನೋಡಿದ್ರ ಬರ್ತೈತಿ ಅಂತ ಮಾಡಿದ್ವಿ ನಾವು.
ಏ ಎಲ್ರಿ ಆಗು ಕಡೆ ರಗಡೆ ಆಗೈತ್ರಿ, ನಾವ್ ನಮ್ಗೆ ಒಟ್ಟ ಮಳಿನೇ ಇಲ್ಲ.
ಹೌದ್ರಿ, ಈ ಕಡ್ರಿ ಹೆಂಗೈತಿ ನೆಡೋನಿ ಕಡೆ?
ಈ ಕಡೆ ತ್ರಾಸ ರೀ, ಈ ಕಡೆ ಪಕ್ಕ ಆಗೈತ್ರಿ.
ಆ ಕಡೆ ಇಲ್ಲ ರೀ,
ಹ್ಮ್
ಏನೂ ಇಲ್ಲ.
ಸುಮ್ ಎರೆ ಆಗೋದು ಸ್ವಲ್ಪ ಸ್ವಲ್ಪ ಆಗೈತ್ರಿ. ಆದ್ರೆ ಈ ಕಡೆ ವಾಟ್ಗಳಿಗಂತೂ ಒಟ್ಟೆ ಮಳೆ ಇಲ್ಲ. ಶೆಟ್ರ ಏನ್ ನೋಡಕತ್ರಿ ಈಗ ನಾವ್ ಮಾತ್ ಹೇಳತ್ತೀವ್?
ಏನಿಲ್ರಿ ಗೌಡ್ರ, ಸಣ್ಣ ವಯಸ್ಸಿನ್ಯಾಗ ಆ ಹೆಣ್ಮಗಳ ಗಂಡ ತೀರ್ಕೊಂಡ್ ಹೋದ.
ಹ್ಮ್ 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 ಹ್ಮ್
ಈಗ ಇವ್ ಎರಡು ಸಣ್ಣ ಮಕ್ಕಳನ್ನ ತಗೊಂಡ ಅಲ್ಲಿ ಇಲ್ಲಿ ಹೊಲದಾಗ ಬೇಡ್ಕೊಂಡು ತಿನ್ಕೊಂಡು ಜೀವನ ಮಾಡ್ಲಾತಾಳು.
ಹ್ಮ್ ಅಲ್ಲ
ಅದನ್ನ ವಿಚಾರ ಮಾಡೀನ್ರಿ.
ಹ್ಮ್ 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 ಏನ್ ನೋಡ್.
ಶೆಟ್ರದ್ರು ಯಾವತ್ತು ನೋಡ್ರಿ ಇಂಥವೆಲ್ಲ ವಿಚಾರ ಮಾಡ್ಕೋತ ಕೂತಿರ್ತಾರ್ರಿ.
ಹ್ಮ್ ಹ್ಮ್
ಏನ್ ನೋಡ್ರಿ ಅವ್ರ ಪರಿಸ್ಥಿತಿ ಹೆಂಗೈತಿ.
ಹ್ಮ್.
ಯಪ್ಪ, ಸೀಟ್ ಹಿಡಿಯಕ್ ಆಗವಲ್ತು ಮಗ ನನಗ, ಎದ್ಯಾಗ ಬಾಳ ತ್ರಾಸ ಆಗಾಗ.
ಯಾವ ದವಾಖಾನಿ ಗತ್ ಬತ್ ಗಪ್ಪ.
ಯಪ್ಪ, ಎದ್ಯಾಗ ಬಾಳ ತ್ರಾಸ ಆಗಾಕತ್ತೈತು, ಎದ್ಯಾಗ ಬಾಳ ತ್ರಾಸ ಆಗಾಕತ್ತೈತು.